ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. gruhalakshmi ಯೋಜನೆಯ ಹಣದ ಜೊತೆಗೆ ನಿಮಗೆ ಉಚಿತವಾಗಿ 2 ಸೀರೆ ಸಿಗ್ತಾ ಇದೆ. ಸೊ ಇದ್ರ ಬಗ್ಗೆ ಏನು ಸಂಪೂರ್ಣವಾದಂತಹ ಮಾಹಿತಿ, ನಿಜವಾಗ್ಲೂ 2 ಸೀರೆ ಸಿಗತ್ತಾ, ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಮುಖಾಂತರ 2 ಸೀರೆ ಉಚಿತವಾಗಿ ಕೊಡ್ತಾರ ನಮ್ಗೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, 2 ಉಚಿತ ಸೀರೆಗೆ ಸಂಬಂಧಪಟ್ಟಂತೆ ಗೃಹಲಕ್ಷ್ಮಿಯರಿಗೆ ಉಚಿತ ಸೀರೆ ಕೊಡ್ತಾರೋ ಏನೋ ಅನ್ನುವಂತಹ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿದೆ. ಇದೆಲ್ಲ ಕೂಡ ನಿಮ್ಗೆ ಗೊತ್ತೇ ಇರುತ್ತೆ. ಈಗ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನವೇ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿದ್ರು. ಅಧಿಕಾರಕ್ಕೆ ಬಂದಾದ ನಂತರ ಕೂಡ ಪಂಚ ಗ್ಯಾರಂಟಿ ಯೋಜನೆಗಳನ್ನ ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಒಂದು ಯೋಜನೆ ಕೂಡ ಬಿಟ್ಟಿಲ್ಲ, ಎಲ್ಲಾ ಯೋಜನೆಗಳನ್ನು ಕೂಡ ಪೂರೈಸ್ತಾ ಇದ್ದಾರೆ. ಇದರ ಜೊತೆಗೆ 6ನೇ ಗ್ಯಾರಂಟಿ ಯೋಜನೆ ಕೂಡ ಜಾರಿಗೆ ಬರ್ತಾ ಇದೆಯಾ? ಸೊ 6ನೇ ಗ್ಯಾರಂಟಿ ಯೋಜನೆ ಬಂದು ಉಚಿತವಾಗಿ ಸೀರೆ ಕೊಡೋದಾ? ಸೊ ಈಗ 6ನೇ ಗ್ಯಾರಂಟಿ ಯೋಜನೆ ಕೂಡ ಜಾರಿಗೆ ಮಾಡ್ತಾ ಇದ್ದಾರೆ ಎನ್ನುವಂತಹ ಮಾತು ಕೂಡ ಎಲ್ಲ ಕಡೆ ಕೂಡ ಕೇಳಿ ಬರ್ತಾ ಇತ್ತು. ಜೊತೆಗೆ ಈ ಒಂದು 6ನೇ ಗ್ಯಾರಂಟಿ ಯೋಜನೆಯಲ್ಲಿ ಉಚಿತವಾದಂತಹ 2 ಸೀರೆ ಮಹಿಳೆಯರಿಗೆ ನೀಡಲಾಗುತ್ತದೆ. ರೇಷನ್ ಕಾರ್ಡ್ನ ಯಾರು ಹೊಂದಿರ್ತೀರೋ ಸೊ ಅಂತಹ ಮಹಿಳೆಯರಿಗೆ ಉಚಿತ 2 ಸೀರೆ ಎನ್ನುವಂಥದ್ದು ಈ ಒಂದು ಆಶ್ವಾಸನೆ ಅಂತಾನೆ ಹೇಳ್ಬೋದು. ಈ ಒಂದು ಆಶ್ವಾಸನೆನ ಕಾಂಗ್ರೆಸ್ ಸರ್ಕಾರದವರು ಈಗ ಮಹಿಳೆಯರಿಗೆ ನಿಜವಾಗ್ಲೂ ನೀಡಿದಾರ, ಜೊತೆಗೆ ಅಫಿಷಿಯಲ್ ಆಗಿ ಅವ್ರೇನಾದ್ರು ಅನೌನ್ಸ್ ಮಾಡಿದಿರಾ, ನಾವು ಈ ರೀತಿಯಾಗಿ ಉಚಿತ 2 ಸೀರೆ ಕೊಡ್ತಾ ಇದ್ದೀವಿ, ಈ ರೀತಿಯಾಗಿ ಅರ್ಜಿ ಸಲ್ಲಿಸಿ ಈ ಒಂದು ಹೊಸದಾದಂತಹ ಯೋಜನೆ ಬರ್ತಾ ಇದೆ ಏನು ಅಂದ್ಬಿಟ್ಟು ಈ ರೀತಿಯಾಗಿ ಏನಾದ್ರು ಮಾಡಿದಾರ ಏನು ಅಂತ ಅಂದ್ಬಿಟ್ಟು ನಾನು ನಿಮ್ಗೀಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಧಾನಸಭೆಯಲ್ಲಿ ಬಿಜೆಪಿ ಸರ್ಕಾರ ಮತ್ತೆ ಕಾಂಗ್ರೆಸ್ ಸರ್ಕಾರ ಎರಡೂ ಕೂಡ ಮಾತುಕತೆ ಮಾಡ್ತಾ ಇದ್ರು. ಆಗ ಬಿಜೆಪಿ ಸರ್ಕಾರದವರು ಕೂಡ ಅಂದ್ರೆ ಬಿಜೆಪಿ ಸರ್ಕಾರದಲ್ಲಿ ಇರುವಂತಹ ಒಬ್ಬ ಶಾಸಕರು, ಸೊ ಅವ್ರ ಹೆಸರು ಅಂದ್ರೆ ಸಿದ್ದು ಸೌದಿ ಅಂದ್ಬಿಟ್ಟು, ಸೊ ಇವರು ಕೂಡ ಅಂತಂದ್ರೆ ಈಗ ಕಾಂಗ್ರೆಸ್ ಸರ್ಕಾರದವ್ರಿಗೆ ಮನವಿ ಮಾಡ್ಕೊಂಡ್ರು. ಸೊ ಏನಂತ ಮನವಿ ಮಾಡ್ಕೊಂಡ್ರು, ಈಗ ನಮ್ಗೆ gruhalakshmi ಯೋಜನೆಯ ಮುಖಾಂತರ ನೀವು ಮಹಿಳೆಯರಿಗೇನೋ ಹಣ ಕೊಡ್ತಾ ಇದ್ದೀರಾ ಸರಿ, ಸೊ ಇದೇ ರೀತಿಯಾಗಿ ನೀವು ಮಹಿಳೆಯರಿಗೆ ಯಾಕೆ 2 ಉಚಿತ ಸೀರೆ ಕೊಡಬಾರ್ದು, ಸೊ ಸೀರೆ ತರುವಂತಹ ಯೋಜನೆ ಯಾಕೆ ತರಬಾರ್ದು ನೀವು, ಅದರಿಂದ ಕೂಡ ಮಹಿಳೆಯರಿಗೆ ತುಂಬಾ ಯೂಸ್ ಆಗತ್ತಲ್ವಾ ಅಂತ ಅಂದ್ಬಿಟ್ಟು ತಿಳಿಸಿದ್ರು. ಸೊ ಮಹಿಳೆಯರಿಗೆ ಯೂಸ್ ಆಗುತ್ತೆ, ಜೊತೆಗೆ ಈಗ ಸೀರೆಯನ್ನು ತಯಾರಿಸುವಂತಹ ನೇಕಾರರಿಗೂ ಕೂಡ ಅಂತ ಈಗ ಸೀರೆನ ನೇಯ್ತಾರಲ್ವಾ, ಸೊ ಅವ್ರಿಗೂ ಕೂಡ ಯೂಸ್ ಆಗತ್ತಲ್ವಾ ಅಂತ ಅಂದ್ಬಿಟ್ಟು ಇವಾಗ ತುಂಬಾ ಜನ ಈಗ ಎಲ್ಲರೂ ಕೂಡ ಟ್ರೆಂಡಿಂಗ್ ಸ್ಯಾರೀಸ್ ತಗೋತಾರೆ ವಿನಃ ಯಾರು ಕೂಡ ನೇಕಾರರಿಂದ ಅಂದ್ರೆ ಇವಾಗ ನೇಯ್ದಿರುವಂತಹ ಸೀರೆಗಳನ್ನ ತಗೊಳ್ಳೋದು ತುಂಬಾ ರೇರು. ಎಲ್ಲ ಮಾಡ್ರನ್ ಸ್ಯಾರೀಸು, ಆ ಥರ ಈಗ ಡಿಸೈನ್ ಸ್ಯಾರೀಸು ಈ ಥರ ಎಲ್ಲ ನೋಡ್ತಾ ಇರ್ತಾರೆ, ಹೊಸ ಹೊಸ ಟ್ರೆಂಡಿಂಗ್ ಸ್ಯಾರೀಸ್ನ ನೋಡ್ತಾ ಇರ್ತಾರೆ ವಿನಃ ಯಾರು ಹಳೆ ಕಾಲದ ಅಂದ್ರೆ ಹಳೆ ಕಾಲದ ಸ್ಯಾರೀಸ್ನ ಯಾರು ಪರ್ಚೇಸ್ ಮಾಡಲ್ಲ. ಸೊ ಅದರಿಂದಾಗಿ ಈಗ ನೇಕಾರರಿಗೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ಆ ನೇಕಾರರು ಏನೋ ಒಂದು ಸೀರೆನ ಈಗ ಸ್ವಲ್ಪ ಸೀರೆಗಳನ್ನ ಅಂದ್ರೆ ನೇಯ್ದ್ಬಿಟ್ಟು ಮಾರ್ಬಿಟ್ಟು ಏನೋ ಒಂದು ಜೀವನನ ಸಾಗಿಸ್ತಾ ಇರ್ತಾರೆ. ಬಟ್ ಈಗ ಯಾರು ಕೂಡ ಅದನ್ನ ಪರ್ಚೇಸ್ ಮಾಡಲಿಲ್ಲ ಅಂತಂದಾಗ ತುಂಬಾ ನಷ್ಟ ಆಗುತ್ತೆ ಅಂಡ್ ಅವ್ರ ಜೀವನನ ಅವರು ನಡೆಸೋದಕ್ಕೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಅದೇ ರೀತಿಯಾಗಿ ಈಗ ಒಂದು ಮಹಿಳೆಯರಿಗೆ ಈ ರೀತಿಯಾಗಿ ಸೀರೆನ ಕೊಡೋದನ್ನ ನೀವು ತಗೊಂಡ್ ಬಂದ್ರೆ, ಸೊ ಇವಾಗ ನೀವು ಅವ್ರ ಹತ್ರ ಪರ್ಚೇಸ್ ಮಾಡ್ತೀರಾ. ಈಗ ನೇಕಾರರು ಯಾರ್ಯಾರಿದ್ದಾರೆ ಸ್ಯಾರಿ ಮಾಡೋರು, ಸೀರೆ ನೇಯೋರು, ಸೊ ಅಂಥವ್ರ ಹತ್ರ ನೀವು ಸೀರೆ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಇವಾಗ ಕಾಂಗ್ರೆಸ್ ಸರ್ಕಾರದವರು, ಅದರಿಂದ ಅವ್ರಿಗೂ ಕೂಡ ಯೂಸ್ ಆಗುತ್ತೆ, ಅವ್ರಿಗೂ ಕೂಡ ಒಂದಷ್ಟು ಹಣ ಅನ್ನೋದು ಸಿಕ್ತಂಗ ಆಗತ್ತೆ. ಜೊತೆಗೆ ಮಹಿಳೆಯರಿಗೂ ಕೂಡ ಉಚಿತವಾಗಿ ನೀವು ಸೀರೆನ ಕೊಟ್ಟಾಗ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಕೊಟ್ಟಂಗ ಆಗತ್ತೆ. ಈಗ gruhalakshmi ಯೋಜನೆ ಯಾವ ತರ ತಗೊಂಡ್ ಬಂದಿದ್ರು, ಸೊ ಅದೇ ರೀತಿಯಾಗಿ ಮಹಿಳೆಯರು ಎಲ್ಲರೂ ಕೂಡ ತುಂಬಾ ಸಂತೋಷ ಪಡ್ತಾರೆ. ಈ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರದವರು ನಮ್ಗೆ 2000 ರೂಪಾಯಿ ಹಣ ಕೂಡ ಕೊಡ್ತಾ ಇದ್ದಾರೆ, ಜೊತೆಗೆ ವರ್ಷಕ್ಕೆ 2 ಸೀರೆ, ಸೊ ವರ್ಷಕ್ಕೆ 2 ಸೀರೆ ಕೂಡ ಕೊಟ್ಟಿದ್ದಾರೆ ಅನ್ನೋದು ಹೆಮ್ಮೆ ಇರುತ್ತೆ ಅಂದ್ಬಿಟ್ಟು ಅಲ್ಲಿ ಆ ಶಾಸಕರು ತಿಳಿಸಿರುವಂತದ್ದು, ಬಿಜೆಪಿ ಶಾಸಕರು. ಸೊ ಅದಕ್ಕೆ ಇವರು ಕೂಡ ಏನಂತ ಅನ್ಕೊಂಡಿದ್ದಾರೆ ಅಂತಂದ್ರೆ ಅದ್ರ ಬಗ್ಗೆ ಏನು ಮಾಹಿತಿ ಇವರು ಇನ್ನೂ ನೀಡಿಲ್ಲ ಕಾಂಗ್ರೆಸ್ ಸರ್ಕಾರದವರು. ಸೊ ಈ ತರ ಒಂದು ಒಳ್ಳೆಯ ಮಾಹಿತಿನ ಬಿಜೆಪಿ ಸರ್ಕಾರದ ಶಾಸಕರು ಹೇಳ್ತಾರೆ ಅಂತಂದ್ರೆ ಸೊ ಅದು ಕೂಡ ಒಂದು ಒಳ್ಳೆಯ ವಿಷಯ ಅಂತಾನೆ ಹೇಳ್ಬೋದು. ಈಗ ಹಣ ಕೊಡೋದಕ್ಕಿಂತ ಈ ರೀತಿ ಹಣನೂ ಕೊಡ್ತಿದ್ದಾರೆ, gruhalakshmi ಯೋಜನೆ ಹಣ ಕೂಡ ನೀಡ್ತಾ ಇದ್ದಾರೆ. ಇದರ ಜೊತೆಗೆ ಏನಾದ್ರೂ ಈ ರೀತಿಯಾಗಿ ಒಂದು ಹೊಸದಾದಂತಹ ಯೋಜನೆ ಜಾರಿಗೆ ತಗೊಂಡ್ ಬಂದ್ರೆ ನೇಕಾರರಿಗೂ ಕೂಡ ತುಂಬಾ ಉಪಯೋಗ ಆಗುತ್ತಲ್ವಾ. ಈಗ ಯಾರು ಕೂಡ ಅಲ್ಲಿ ಸ್ಯಾರಿ ಪರ್ಚೇಸ್ ಮಾಡ್ತಾ ಇಲ್ಲ, ಸೀರೆ ತಗೊಳ್ತಾ ಇಲ್ಲ ಅಂತಂದಾಗ, ಸೊ ಈ ರೀತಿಯಾಗಿ ಗೌರ್ಮೆಂಟ್ ಆ ಒಂದು ಸೀರೆಗಳನ್ನ ತಗೊಂಡು ಅಂಡ್ ಈ ರೀತಿಯಾಗಿ ಮಹಿಳೆಯರಿಗೆ ಉಚಿತವಾಗಿ ಅಂದ್ರೆ ಸೀರೆನ ಕೊಟ್ಟಾಗ ಮಹಿಳೆಯರಿಗೂ ಕೂಡ ಯೂಸ್ ಆಗುತ್ತೆ, ಒಂದು ಕಡೆ ನೇಕಾರರಿಗೂ ಕೂಡ ಯೂಸ್ ಆಗುತ್ತೆ. ಇದರಿಂದ ತುಂಬಾನೇ ನಿಮ್ಗೂ ಕೂಡ ಉಪಯೋಗ ಆಗುತ್ತೆ. ಈಗ gruhalakshmi ಯೋಜನೆ ಯಾವ ತರ ಒಂದು ಒಳ್ಳೆಯ ಮಹತ್ವವನ್ನು ಪಡ್ಕೊಂಡಿದ್ಯೋ ಅದೇ ರೀತಿಯಾಗಿ ಆ ಒಂದು ಕೂಡ ಹೊಸದಾದಂತಹ ಯೋಜನೆ ಅನ್ನೋದು ಮಹತ್ವ ಪಡ್ಕೊಳ್ಳುತ್ತೆ. ಅಂದ್ರೆ ಎಲ್ಲಾ ಮಹಿಳೆಯರಿಗೂ ನೀವು ಸೀರೆ ಕೊಟ್ಟುಬಿಡಿ ಅಂತ ಅಲ್ಲ, ಆ ರೇಷನ್ ಕಾರ್ಡ್ ಯಾರು ಹೊಂದಿರ್ತಾರೋ, BPL ration card ಅಂದ್ರೆ ಬಡವರ್ಗದ ಮಹಿಳೆಯರು, ಸೊ ಯಾರ್ಯಾರು BPL ration ಕಾರ್ಡ್ನ ಹೊಂದಿರ್ತಾರೋ ಅಂತಹ ಮಹಿಳೆಯರಿಗೆ ಈ ಒಂದು 2 ಸೀರೆಗಳನ್ನ ಅಂದ್ರೆ ವಾರ್ಷಿಕವಾಗಿ ಅಂದ್ರೆ ವರ್ಷಕ್ಕೆ ಒಂದೇ ಸಲ ನಿಮ್ಗೆ 2 ಸೀರೆ ಕೊಡುವಂತಹ ಒಂದು ವ್ಯವಸ್ಥೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮಾಡಿ ಅಂತ ಅಂದ್ಬಿಟ್ಟು ಸಿದ್ದು ಸವದಿ ಅವರು ಕೂಡ ಕೇಳ್ಕೊಂಡಿದ್ದಾರೆ. ಸೊ ಒಂದು ನಂದೊಂದು ಮನವಿ ಅಂತ ಅನ್ಕೊಳ್ಳಿ. ಯಾಕಂತಂದ್ರೆ ಈಗ ನೇಕಾರರು ಕೂಡ ಆ ಸೀರೆ ತಗೊಳ್ಳೋರು ಯಾರು ಇಲ್ಲ ಆ್ಯಂಡ್ ಅವ್ರ ಜೀವನ ನಡೆಸೋದಕ್ಕೆ ಕಷ್ಟ. ಅವರು ಅಷ್ಟೆಲ್ಲ ಬಂಡವಾಳ ಹಾಕಿ ಸ್ಯಾರಿನೆಲ್ಲ ತಯಾರು ಮಾಡಿ ಆ ಒಂದು ಸೀರೆ ಸೇಲ್ ಆಗಿಲ್ಲ ಅಂತಂದಾಗ ಅವ್ರು ಹಾಕಿದ ಬಂಡವಾಳನೂ ವೇಸ್ಟು, ಜೊತೆಗೆ ಅವರ ಜೀವನ ಮಾಡೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಅದರಿಂದಾಗಿ ಈ ಥರ ಏನಾದರೂ ಹೊಸದಾಗಿ ಮಾಡಿ ನೀವು ಅಂದರೆ ಮಹಿಳೆಯರಿಗೂ ಯೂಸ್ ಆಗುತ್ತೆ, ಇವ್ರಿಗೂ ಕೂಡ ಯೂಸ್ ಆಗುತ್ತೆ ಅಂದ್ಬಿಟ್ಟು ಒಂದು ಒಳ್ಳೆಯ ಮಾಹಿತಿನೇ ಕೊಟ್ಟಿರೋ ಅಂಥದ್ದು. ಸೊ ಕಾಂಗ್ರೆಸ್ ಸರ್ಕಾರ ಏನೂ ಕೂಡ ಅದ್ರ ಬಗ್ಗೆ ರೆಸ್ಪಾನ್ಸ್ ಮಾಡಿಲ್ಲ, ಅಂದರೆ ನೋಡೋಣ ಅಂತ ಹೇಳಿದ್ದಾರೆ ವಿನಃ ಅದ್ರ ಬಗ್ಗೆ ಎಲ್ಲೂ ಕೂಡ ಅಫಿಷಿಯಲ್ ಆಗಿ ತಿಳಿಸಿಲ್ಲ. ನಾವು 2 ಉಚಿತ ಸೀರೆ ಕೊಡ್ತಾ ಇದ್ದೀವಿ, ರೇಷನ್ ಕಾರ್ಡ್ ಇದ್ದವರು ಈ ರೀತಿಯಾಗಿ ತಗೊಳ್ಳಿ, ಈ ರೀತಿಯಾಗಿ ಅರ್ಜಿ ಸಲ್ಲಿಸಿ ಅಂದ್ಬಿಟ್ಟು ಅಲ್ಲಿ ಏನೂ ಮಾಹಿತಿ ಕೊಟ್ಟೇ ಇಲ್ಲ. ಸುಮ್ಮನೆ ಕೆಲವೊಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಸುಮ್ಮನೆ ಫೇಕ್ ನ್ಯೂಸ್ ಎಲ್ಲ ನೀಡ್ತಾ ಇರ್ತಾರೆ. ಈ ರೀತಿ ಅರ್ಜಿ ಸಲ್ಲಿಸ್ಬಿಟ್ಟು 2 ಸೀರೆ ತಗೊಳ್ಳಿ, ಈ ಥರ ಗೌರ್ಮೆಂಟ್ ಕಡೆಯಿಂದ ಕೊಡ್ತಿದ್ದಾರಂತೆ, ಈ ರೀತಿ ಎಲ್ಲ ಫೇಕ್ ನ್ಯೂಸ್ ಮಾಡ್ತಿರ್ತೀರಾ. ಸೊ ದಯವಿಟ್ಟು ಆ ಥರ ಮಾಡಬೇಡಿ. ಯಾಕಂತಂದರೆ ಜನಗಳಿಗೂ ಕೂಡ ಒಂದು ತಪ್ಪು ಪರಿಕಲ್ಪನೆ ಅನ್ನೋದು ಉಟ್ಕೊಳ್ಳುತ್ತೆ. ಆ್ಯಂಡ್ ಅವರು ಕೂಡ ಈ ಥರ ಕೊಡ್ತಾರೇನೋ ಅಂತ ಅಂದ್ಬಿಟ್ಟು ಅರ್ಜಿ ಸಲ್ಲಿಸೋದಕ್ಕೆ ಎಲ್ಲೆಲ್ಲೋ ಹೋಗ್ತಾರೆ. ಸೊ ಸುಮ್ಮನೆ ಅವರ ಟೈಮ್ ವೇಸ್ಟು ಅಂತಲೇ ಹೇಳ್ಬೋದು. ಈ ಥರ ಫೇಕ್ ನ್ಯೂಸ್ಗಳನ್ನ ಆದಷ್ಟು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಜನಗಳು ಇವಾಗ ಏನೋ ಒಂದು ವಿಡಿಯೋ ನೋಡ್ತಾ ಇದ್ದಾರೆ ಅಂತಂದಾಗ ಅದೇ ನಿಜ ಅಂತ ಅನ್ಕೊಂಡ್ಬಿಡ್ತಾರೆ. ಅದರಿಂದಾಗಿ ಏನು ಮಾಹಿತಿ ಇರುತ್ತೋ ಸೊ ಅದನ್ನೇ ನೀಡಿ ಅಂತ ಕೂಡ ನಾನು ಕೇಳ್ಕೊತೀನಿ. ಮಾಧ್ಯಮಗಳಲ್ಲಿ ಅಂತ ಅಂದಾಗ ಸೋಷಿಯಲ್ ಮೀಡಿಯಾದಲ್ಲಂತೂ ಅಂದರೆ ತುಂಬಾನೇ ನ್ಯೂಸ್ಗಳು ಬರ್ತಾನೆ ಇರುತ್ತೆ. ಈಗ ಏನೋ ಒಂದು ಸೀರೆ ಕೊಡ್ತಿದ್ದಾರೆ ಅಂತ ಅನ್ನೋದು ಅದನ್ನೇ ಏನೇನೋ ಒಂದು ರೂಪದಲ್ಲಿ ವಿಷಯ ಮಾಡಿಬಿಡ್ತಾರೆ. ಸೊ ಅದರಿಂದಾಗಿ ನಮ್ಮ ಜನಗಳು ಕೂಡ ಸ್ವಲ್ಪ ಬುದ್ಧಿವಂತರಾಗೇ ಇರಬೇಕಾಗತ್ತೆ. ಈ ರೀತಿಯಾದಂತಹ ಫೇಕ್ ನ್ಯೂಸ್ಗಳನ್ನೆಲ್ಲ ನಂಬೋದಕ್ಕೆ ಹೋಗಬಾರ್ದು, ಜೊತೆಗೆ ನಂಬಿ ಎಲ್ಲೂ ಕೂಡ ಅರ್ಜಿನ ಸಲ್ಲಿಸೋದಕ್ಕೆ ಹೋಗಬಾರ್ದು ಅಂತ ಕೂಡ ನಾನು ಈ ಒಂದು ವಿಡಿಯೋದ ಮುಖಾಂತರ ಕೇಳ್ಕೊತೀನಿ. ಆ್ಯಂಡ್ ಈ ಒಂದು ವಿಡಿಯೋ ಮಾಡಿದ ಉದ್ದೇಶನೂ ಕೂಡ ನಾನು ಅಷ್ಟೇ, ನಾನು ಕೂಡ ತುಂಬ ನೋಡ್ತಾ ಇದ್ದೆ, ಏನೇನೋ ನ್ಯೂಸ್ಗಳು, ಏನೇನೋ ಫೇಕ್ ನ್ಯೂಸ್ಗಳೆಲ್ಲ ಕ್ರಿಯೇಟ್ ಮಾಡಿಬಿಡ್ತಾರೆ. ಇಂತಹ ನ್ಯೂಸ್ಗಳನ್ನ ನೋಡಿಕೊಂಡ್ರೆ ನಮ್ಮ ಜನಗಳು ಅದೇ ನಿಜ ಅಂತ ಅಂದ್ಬಿಟ್ಟು ಭಾವಿಸ್ಕೊಂಡ್ಬಿಡ್ತಾರೆ. ಸುಮ್ಮನೆ ಅವರು ತಪ್ಪಿನ ಪರಿಕಲ್ಪನೆ ಮಾಡ್ಕೊಳ್ಳೋದಿದೆಯಲ್ಲ, ಸೊ ಅದು ದೊಡ್ಡ ತಪ್ಪು ಅಂತಲೇ ನಾನು ಹೇಳ್ತೀನಿ. ಸೊ ಅದರಿಂದಾಗಿ ನಾನು ಈ ಒಂದು ವಿಡಿಯೋ ಮಾಡಿ ತಿಳಿಸ್ಬಿಡೋಣ, ಕ್ಲಾರಿಟಿ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡಿದೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತಲೇ ಅನ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯಾದಂತಹ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಿನನಿತ್ಯವೂ ಕೂಡ ನನ್ನ ಚಾನಲ್ನಲ್ಲಿ ಒಂದೊಂದು ಒಳ್ಳೊಳ್ಳೆ ನ್ಯೂಸ್ಗಳ ಬಗ್ಗೆ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಅಂದರೆ ಸರ್ಕಾರಿ ಯೋಜನೆಗಳ ಬಗ್ಗೆ ಅತಿ ಹೆಚ್ಚಿನದಾಗಿ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಆಗೋದ್ರಿಂದ ನೀವು ಕೂಡ ಪ್ರತಿನಿತ್ಯ ಹೊಸ ಹೊಸ ವಿಷಯಗಳ ಬಗ್ಗೆ ಮಾಹಿತಿ ತಿಳಿಬೋದು ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಮುಖಾಂತರ 2000 ರೂಪಾಯಿ ಹಣ ಏನೋ ಪಡ್ಕೊತಾ ಇದ್ದೀವಿ. ಇದರ ಜೊತೆಗೆ ನಮಗೆ gruhalakshmi ಯೋಜನೆಯ ಮುಖಾಂತರನೇ 2 ಉಚಿತವಾದಂತಹ ಸೀರೆ ಸಿಗತ್ತಾ ರೇಷನ್ ಕಾರ್ಡ್ ಹೊಂದಿದವ್ರಿಗೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಶೇರ್ ಮಾಡುವ ಮುಖಾಂತರ ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿದಂಗಾಗತ್ತೆ. ಶೇರ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.